ನಮ್ ಜೊತೆ ಈಗ ಮೈಸೂರಿಂದ ಪ್ರತಾಪ್ ಅವರಿದ್ದಾರೆ. ಇಲ್ಲಿ ತಳಿಗಳನ್ನ ಮಾರ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ. ಇದು ತುಂಬಾ ಹೈಯೆಸ್ಟ್ ಪ್ರೈಸ್ ಅಲ್ಲೂ ಹೋಗಿದೆ ಅಂತ ಕೂಡ ಹೇಳ್ತಾ ಇದ್ರು. ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಇದ್ರ ಸ್ಪೆಷಾಲಿಟಿ ಏನು ಅಂದ್ರೆ ವಿಶೇಷತೆ ಏನು, ಹೇಗೆಲ್ಲ ವ್ಯಾಪಾರ ಆಗತ್ತೆ ಅಂತ ಹೇಳಿ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ಸರ್ ಹೇಳಿ ಇದ್ರ ಬಗ್ಗೆ ನೀವೇನೆ.
ಮೇಡಮ್, ನನ್ನ ಹೆಸರು ಪ್ರತಾಪ್ ಅಂತ ಹೇಳಿ, ನಮ್ಮ ಮೈಸೂರು KG Koppalu ಮೂಲತಃ. ಇದು ಬಂದು ನಮ್ಮ ದೇಶೀಯ ತಳಿ ಹಳ್ಳಿಕಾರ್ ಮೇಡಮ್. ಅದನ್ನ ನಾವು ಮೈಸೂರಿಂದ ಇಲ್ಲಿಗೆ GKVK ಹಾಕೊಂಡ್ ಬಂದಿದ್ದೀವಿ. ಸಾವಿರಾರು ಲಕ್ಷಾಂತರ ಜನ ನೋಡ್ಲಿ ಅಂತ ಹೇಳಿ. ಆಮೇಲೆ ಕೆಲವು ಜನ ಗೊತ್ತು, ಕೆಲವು ಜನ ಫೋಟೋ ನೋಡ್ತಾರೆ, ನೆಟ್ಟಲ್ಲಿ ನೋಡ್ತಾರೆ, ಲೈವ್ ಆಗಿ ನೋಡ್ಲಿ ಅಂತ ಇಲ್ಲಿ ಹಾಕೊಂಡ್ಬಂದು ಪ್ರದರ್ಶನ ಮಾಡ್ತಾ ಇದೀವಿ ಮೇಡಮ್.
ಸರ್ ವ್ಯಾಪಾರ ಆಗತ್ತೆ ಅಂತ ಕೂಡ ಕೇಳ್ಪಟ್ಟೆ ನಾನು.
ಜಸ್ಟ್ ಇವಾಗ ನಮ್ಮ ಸ್ನೇಹಿತರು ಮನೆ ಹತ್ರ ಬಂದಿರೋ ಕೊಡಲ್ಲ, GKVK ಹಾಕ್ಲೇಬೇಕು ಅಂತ ಹೇಳಿದೆ. ಅವ್ರು ಇಲ್ಲಿ ನನ್ನನ್ನು ಇಲ್ಲೇ ಹುಡ್ಕೊಂಡ್ ಬಂದಿದ್ದಾರೆ, ಏನು ಮಾಡಲ್ಲ, ನನ್ನನ್ನು ಇಲ್ಲೇ ಹುಡ್ಕೊಂಡ್ ಬಂದಿದ್ದಾರೆ. ಅದು ವಾಕಿಂಗ್ ಸ್ಟೈಲು ಸುಳಿ ಎಲ್ಲ ನೋಡಿದ್ರು. ಈಗ ಈ ನೀನ್ ಕಣ್ಣಿಗೆ ನೋಡ್ಕೊಳ್ಳಿ, ಈಗ ವ್ಯಾಪಾರಕ್ಕೆ ಹುಡ್ಕೋತಾ ಇದ್ದಾರೆ. ನೋಡೋಣ, ನನ್ನ ಬೆಲೆಗೆ ಬಂದ್ರೆ ನಾನು ಕೊಡ್ತೀನಿ, ಇಲ್ಲಾಂದ್ರೆ ನಾನು ಮನೆಗೆ ವಾಪಸ್ ಹಾಕೊಂಡು ಹೋಗ್ತೀನಿ ಮೇಡಮ್.
ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀರಾ, ಎಷ್ಟು ಬರ್ಬೋದು?
ನಾನು ವ್ಯಾಪಾರ ಒಂದು 6ರಿಂದ 6.5 ಹೇಳೋಣ ಅನ್ಕೊಂಡಿದ್ದೀನಿ. ಅವರ ಸ್ನೇಹಿತರೆ ಗೊತ್ತಿರೋರನ್ನೇ ಅನ್ಸರ್ಸ್ ಕೊಡ್ತೀನಿ ಮೇಡಮ್.
ಆದ್ರೂ
ಮೇಡಮ್ ಇದು ನೋಡಿ, ಇದನ್ನ ಇದು ನಾವು ಹೇಗೆ ಹಿಂಗ್ ಮಾಡ್ತೀವಿ ಅಂದ್ರೆ, ಇದು ನೋಡಿ ಇಷ್ಟು ಉದ್ದ ಇದೆ, ಕುದುರೆ ತರ ಇದು, ರೇಸ್ ಕುದುರೆ ಇರುತ್ತಲ್ಲ ಆ ತರ ಮುಖ, ಕೋಡ್ ನೋಡಿ ಸಣ್ಣದು, ಆಮೇಲೆ ಕಲರ್ ವೈಟ್ ಇರುತ್ತೆ. ಕಣ್ಣು ನೋಡಿ ನಿಮ್ಗೆ ಹಂಗೆ ಅಟ್ರಾಕ್ಷನ್ ಮಾಡುತ್ತೆ. ಕಿವಿನ ಕರೆದ ಸಾಕು ನೋಡಿ ಹಿಂಗ್ ಮಾಡತ್ತೆ, ಸೌಂಡ್ ಮಾಡುತ್ತೆ. ಆಮೇಲೆ ವಯಸ್ಸು ಬಂದು ಅಲ್ಲಿ ಮೇಲೆ ನಾವು ಇದು ಅದೇ ಪ್ರಾಣಿಗಾದ್ರೂ ಎಂಟಲ್ಲಿರುತ್ತೆ ಕೆಳಗಡೆ, ಇದು ಬಿದ್ದುಟ್ಟತೆ. ಮಕ್ಳು ಹೆಂಗ್ ಹುಟ್ಟತ್ತೆ ಹಂಗೆ ಬಿದ್ದುಟ್ಟತೆ. ಇದು ಎಂಟಲ್ಲು ಅಂದ್ರೆ ನಾವು ಅಂತ ಕಡೆ ಅಂತ ಹೇಳ್ತೀವಿ, ಹೊಸಬಾಯಿ ಕಡೆ ಹಂಗಂತ ಹೇಳ್ತೀವಿ. ಸುಳಿಗಳು ನೋಡ್ತೀವಿ ಮೇಡಮ್, ಇಲ್ಲಿ ನೋಡ್ಬೋದು ನೀವು. ಇದು ಸುಳಿ ಇಲ್ಲೇ ಬರುತ್ತೆ, ಇದು ತಾಯಿ ಸುಳಿ ಅಂತ, ಇದು ಮೇಯ್ನು ಮುಖಕ್ಕೆ. ಇನ್ನು ತುಂಬಾ ಸುಳಿ ಇದೆ, ಅದು ನಿಮ್ಗೆ ಅಷ್ಟೇ ಹೇಳಿದ್ರೆ ಗೊತ್ತಾಗಲ್ಲ. ಇದು ಸೇಮ್ ಏಜ್ ಮೇಡಮ್, ಎರಡು ಬಿಲೋ 5 ಇಯರ್ಸ್ ಇವಕ್ಕೆ.
ಬಿಲೋ 5 ಇಯರ್ಸ್ ಈ ರೀತಿಯಾಗಿದ್ಯಾ?
ಹೌದು ಹೌದು ಮೇಡಮ್, ಬಿಲೋ 5 ಇಯರ್ಸ್ ಇವಕ್ಕೆ ಅಷ್ಟೇನೆ ಇವಕ್ಕೆ.
ಸೊ ಹೇಗೆ ಅಂದ್ರೆ ಇವಾಗ ನೀವು ಮೈಸೂರಿಂದ ತಗೊಂಡ್ಬಂದಿದ್ದೀರಿ, ಇದೇ ಫಸ್ಟ್ ಟೈಮ್ GKVK ಬರ್ತಾ ಇರೋದು?
ಹೌದು ಮೇಡಮ್, ನಾವು ಈಗ ನಮ್ಮ ರೈತರ ಕುಟುಂಬದ ಬಂದಿರೋದು ಇದೇ ಫಸ್ಟ್ ಮೇಡಮ್. ನಾವು ಮೈಸೂರಿನಲ್ಲಿ ಬಂದಿರೋದು ಇದೇ ಫಸ್ಟ್ ಟೈಮು. ತುಂಬಾ ಖುಷಿ ಆಗುತ್ತೆ. ನಿನ್ನೆಯಿಂದ ಇಲ್ಲೇ ಇದೀವಿ, ಇನ್ನೂ 2 ಡೇಸ್ ಇರ್ತೀವಿ. ಜನಗಳು ನಮ್ಮನ್ನ ಮಾತಾಡ್ಸೋದಾಗ್ಬೋದು, ನೋಡೋದಾಗ್ಬೋದು, ತುಂಬಾ ಖುಷಿ ಆಗುತ್ತೆ ಮೇಡಮ್.
ಈಗ ಹೇಗೋ ಕರ್ಕೊಂಡ್ ಬಂದಿದ್ದೀರಾ, ಏನ್ ಹೆಸರು ಇಟ್ಟಿದ್ದೀರಾ ಸರ್?
ಮೇಡಮ್ ಹೆಸರಿಲ್ಲ ಮೇಡಮ್, ನಮ್ಮ ಹತ್ರ ತುಂಬಾ ಇದೆ. ಒಂದು 4 ಜೋಡಿ ಇದೆ ಮನೆಯಲ್ಲಿ, 5 ಜೋಡಿ ಇರುತ್ತೆ ಯಾವಾಗ್ಲೂ. ಬೇಸಿಗೆ ಟೈಮಲ್ಲಿ ಅಂತೂ 2 ಜೋಡಿ ಅಂತ ಇದ್ದೇ ಇರುತ್ತೆ. ಹೆಸರು ಹಿಡಿಲ್ಲ, ಮಾತ್ರ ಪ್ರೀತಿ ಪಟ್ಟು ಸಾಕ್ತೀವಿ. ಬಸವಣ್ಣ ದೇವ್ರನ್ನ ನಂಬಿದೀನಿ, ಪ್ರೀತಿ ಪಟ್ಟು ಸಾಕ್ತೀವಿ ಮೇಡಮ್ ಇದನ್ನ.
ಇವಾಗ ಚಿಕ್ಕದಿಂದನೂ ನೋಡ್ಕೊಂಡಿದ್ರು?
ಇಲ್ಲ ಮೇಡಮ್, ಇದನ್ನ ಬಂದು ಒಂದು 4 ದಿನ ಆಗಿದೆ ನಮ್ಮ ಮನೆಗೆ ಬಂದಿದ್ದು. ಇನ್ನು ಬೇರೆದೆಲ್ಲ ಚಿಕ್ಕದಿಂದ ಸಾಕೋದು ನೋಡೋದೆಲ್ಲ ಮಾಡ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.